ಮುಂದೆ ಬರುವಂಥ 2026ಕ್ಕೆ ಡಿಲಿಮಿಟೇಷನ್ ಆಗುತ್ತೆ. ಸೌತ್ ಇಂಡಿಯಾದ ಏನು ಶೇಕಡವಾರು ಇರುತ್ತೆ ಈಗಿರುವುದಕ್ಕಿಂತ ಇನ್ನೂ ಕಡಿಮೆ ಆಗುತ್ತೆ. ನಾವು 4 ಜನ ಎಕ್ಸ್ಟ್ರಾ MP ಆಗ್ಬೋದು, ಆರಾಮಾಗಿ ಶೋಕಿಗಳನ್ನ ಮಾಡ್ಕೊಂಡು ಮೆಡಗಾರಿಕೆ ಮಾಡ್ಕೊಂಡು ಇರ್ಬೋದು. MLA seat ಏನಾದರೂ ಜಾಸ್ತಿ ಆದರೆ ನಾನು MLA ಆಗಬೇಕು, ನಾನು ದುಡ್ಡು ಚೆಲ್ಲಬೇಕು, ನಾನು ದುಡ್ಡು ಚೆಲ್ಲಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದಾರೆ. ಕನ್ನಡ ನಾಡು ನುಡಿಗೋಸ್ಕರ ಬದುಕ್ತಾ ಇರುವಂಥವರ ಬಲನ ಕುಗ್ಗಿಸುತ್ತೆ. ಮತ್ತೆ ಕನ್ನಡ ನಾಡು ನುಡಿನ ಈಗೇನು ತುಳಿತಾ ಇದ್ದಾರೆ ಇದಕ್ಕಿಂತ ಹೆಚ್ಚಾಗಿ ತುಳಿಯೋದಕ್ಕೆ ಸಾಧ್ಯತೆ ಆಗುತ್ತೆ. ಪ್ರಾದೇಶಿಕವಾಗಿ ಗಟ್ಟಿಯಾದ್ರೆ, ಕರ್ನಾಟಕ ಒಂದು ಪ್ರಾದೇಶಿಕತೆನ ಹೆಚ್ಚು ಹೆಚ್ಚು ಪ್ರತಿಪಾದಿಸ್ತಾ ಹೋದ್ರೆ ಈ ಒಂದು ಇಂಡಿಯಾ ಯೂನಿಯನ್ ಅಲ್ಲಿ ರಾಜ್ಯಗಳು ಒಂದು ಅಡಿಯಾಳನ್ನ ಸ್ಥಿತಿನ ಅನುಭವಿಸ್ತಾ ಇದೆ ಕೇಂದ್ರ ಸರ್ಕಾರದಿಂದ. ಅದು ವಿನಾಶ ಆಗೋದಕ್ಕೆ ದಾರಿ ಮಾಡಿಕೊಡುತ್ತೆ. ಮಾಧ್ಯಮದವರು ಇಲ್ಲಿ ನಡೆಯುವಂಥದ್ದನ್ನ ಒಳ್ಳೇದನ್ನ ತೋರ್ಸೋದು ಇಲ್ಲ ಮುಂದಕ್ಕೆ ಏನಾಗ್ಬೇಕು ಅಂತದನ್ನ ತೋರ್ಸಲ್ಲ. ಅವರು ಜನರನ್ನ ಎಂಗೇಜ್ ಮಾಡ್ಬೇಕು. ಇಲ್ಲ ಯಾವುದೋ ಒಂದು ವಿಚಾರ ಸಿಕ್ತು ಅಂತಂದ್ರೆ ಅದನ್ನ ತೋರಿಸಿ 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 ಇಡೀ ಸಮಾಜ ಜನರ ಮನಸ್ಥಿತಿನೇ ಹಾಳ್ಗೆಡುತ್ತೆ. ಕಾರಣ ಚುನಾವಣೆ ಕಳೀಲಿ, ನಾವು ಬೇರೆ ಏನಾದ್ರೂ ಮಾಡೋಣ ಅಂತ ತುಂಬಾ ಜನ ಆಲೋಚನೆ ಮಾಡ್ತಿದ್ರು. ಚುನಾವಣೆ ಮುಗ್ದಿದೆ, ಆದ್ರೂ ಇನ್ನೂ ಕೂಡ ಆಲ್ ಇಂಡಿಯಾ ಮಟ್ಟದಲ್ಲಿ ಜೂನ್ 1ನೇ ತಾರೀಕುವರೆಗೂ ಚುನಾವಣೆ ಇದೆ. ಜೂನ್ 4ಕ್ಕೆ ರಿಸಲ್ಟ್ ಬರುತ್ತೆ. ಕರ್ನಾಟಕದ ಮಟ್ಟಕ್ಕೆ 7ನೇ ತಾರೀಕು ಅಂದರೆ ನಿನ್ನೆ ಮೇ 7ಕ್ಕೆ ಮುಗ್ದಿದೆ. ಇನ್ನು ಸೌತ್ ಇಂಡಿಯಾದಲ್ಲಿ ಆಂಧ್ರ ಮತ್ತು ತೆಲಂಗಾಣ ಮೇ 13ಕ್ಕೆ ಮುಗಿಯುತ್ತೆ. ಯಾಕೆ ಸೌತ್ ಇಂಡಿಯಾ ಅದನ್ನು ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ಮುಂದೆ ಬರುವಂಥ 2026ಕ್ಕೆ ಡಿಲಿಮಿಟೇಷನ್ ಆಗುತ್ತೆ. ಡಿಲಿಮಿಟೇಷನ್ನು ಅದು ಜನಸಂಖ್ಯೆ ಆಧಾರವಾಗಿ. ಈಗಾಗಲೇ ನಾರ್ತ್ ಇಂಡಿಯಾ ಡೆಲ್ಲಿಲಿ 1000 ಜನ ಕೂರುವಂಥ ಒಂದು ಪಾರ್ಲಿಮೆಂಟ್ ಹೌಸನ್ನು ಹೊಸದಾಗಿ ಕಟ್ಕೊಂಡಿದ್ದಾರೆ. ಇಲ್ಲಿ ದುರಂತ ಏನಂತಂದ್ರೆ, ಜನಸಂಖ್ಯೆವಾರು MLAಗಳು ಮತ್ತು MPಗಳು ಜಾಸ್ತಿ ಆಗ್ತಾರೆ. ಜಾಸ್ತಿ ಆದರೆ ಪರ್ಸೆಂಟೇಜು ಶೇಕಡವಾರು ಕಂಪೇರ್ ಮಾಡಿದ್ರೆ, ನಾರ್ತ್ ಇಂಡಿಯಾದವ್ರಿಗೆ ಕಂಪೇರ್ ಮಾಡಿದ್ರೆ ಸೌತ್ ಇಂಡಿಯಾದ ಏನು ಶೇಕಡವಾರು ಇರುತ್ತೆ ಈಗಿರುವುದಕ್ಕಿಂತ ಇನ್ನೂ ಕಡಿಮೆ ಆಗುತ್ತೆ. ಆದರೆ ನಂಬರ್ಸಲ್ಲಿ ಜಾಸ್ತಿ ಆಗುತ್ತೆ. ಈಗೇನು 28 MP ಇದ್ದಾರೆ, ಅದು ಒಂದು 32 ಆಗ್ಬೋದು. ಅಂದರೆ ಇನ್ನೂ 4 ಜನ ಲೂಟಿಕೋರರಿಗೆ ಅವಕಾಶ ಜಾಸ್ತಿ ಆಗುತ್ತೆ. ಅವರು ಖುಷಿಯಾಗಿದ್ದಾರೆ, ಅವ್ರಿಗೆ ಈ ಪರ್ಸೆಂಟೇಜು ನಾರ್ತ್ ಅವರು ಡಾಮಿನೆಂಟ್ ಮಾಡಿಬಿಡ್ತಾರೆ, ಇಂಡಿಯಾ ಇದನ್ನ ಇಂಡಿಯಾನ ಇಂಡಿಯಾ ಮಾಡಿಬಿಡ್ತಾರೆ, ಇದು ಯಾವುದು ಪ್ರಜ್ಞೆನೂ ಇಲ್ಲ ಅವ್ರಿಗೇನು ಅಂತಂದರೆ, ನಾವು 4 ಜನ ಎಕ್ಸ್ಟ್ರಾ MP ಆಗ್ಬೋದು, ಆರಾಮಾಗಿ ಶೋಕಿಗಳನ್ನ ಮಾಡ್ಕೊಂಡು ಮೆಡಗಾರಿಕೆ ಮಾಡ್ಕೊಂಡು ಇರ್ಬೋದು ಅನ್ನುವಂಥ ಆಲೋಚನೆಯವರು ದುಡ್ಡನ್ನು ರೆಡಿ ಮಾಡ್ಕೊಂಡು ಈಗಾಗಲೇ ರೆಡಿ ಇದ್ದಾರೆ. ಇದು ಬರೀ MP numbers ಮಾತ್ರ ಜಾಸ್ತಿ ಆಗಲ್ಲ, ಏನು 224 MLAಗಳಿದೆ ಇದರಲ್ಲೂ ಕೂಡ ಹೆಚ್ಚಿಗೆ ಆಗುತ್ತೆ. ಕನಿಷ್ಠ ಏನಿಲ್ಲ ಅಂದರೂ ಒಂದು 25 MLA ಜಾಸ್ತಿ ಆಗ್ತಾರೆ. ತುದಿಗಾಲಲ್ಲಿ ನಿಂತಿದ್ದಾರೆ ಒಂದು 25 ಜನ. MLA seat ಏನಾದರೂ ಜಾಸ್ತಿ ಆದರೆ ನಾನು MLA ಆಗಬೇಕು, ನಾನು ದುಡ್ಡು ಚೆಲ್ಲಬೇಕು, ನಾನು ದುಡ್ಡು ಚೆಲ್ಲಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದಾರೆ. ಆದರೆ ಇದು ಒಟ್ಟಾರೆ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ನಮ್ಮ ಬಲನ ಕುಗ್ಗಿಸುತ್ತೆ. ಕನ್ನಡ ನಾಡು ನುಡಿಗೋಸ್ಕರ ಬದುಕ್ತಾ ಇರುವಂಥವರ ಬಲನ ಕುಗ್ಗಿಸುತ್ತೆ. ಮತ್ತು ಕನ್ನಡ ನಾಡು ನುಡಿನ ಈಗೇನು ತುಳಿತಾ ಇದ್ದಾರೆ ಇದಕ್ಕಿಂತ ಹೆಚ್ಚಾಗಿ ತುಳಿಯೋದಕ್ಕೆ ಸಾಧ್ಯತೆ ಆಗುತ್ತೆ.
ಇದೆಲ್ಲ ಗೊತ್ತಿರುವಂಥ ಹೋರಾಟ ಮಾಡ್ತಾ ಇರೋರು, ಸಂಘಟನೆ ಮಾಡ್ತಾ ಇರೋರು, ಚಳುವಳಿ ಮಾಡ್ತಾ ಇರೋರು, ಅದು ಸಮಾನತೆಗೋಸ್ಕರ ಇರ್ಬೋದು, ಇಲ್ಲ ಅಂತಂದರೆ ನಾಡು ನುಡಿಗೋಸ್ಕರ ಇರ್ಬೋದು, ಇವರಿಗೆ ಎಲ್ರಿಗೂ ಗೊತ್ತಿದೆ. ಇವರು ಎಲ್ಲರೂ ಕೂಡ ಒಂದು ಸಮೂಹ ಸನ್ನಿಗೆ ಒಳಪಡಿಸ್ದಂಗೆ ಚುನಾವಣೆಗಳು ಬಂದ ತಕ್ಷಣವೇ ಈ ಪಕ್ಷ ಬಂದ್ಬಿಟ್ರೆ ಅದು ಏನೋ ರಕ್ತ ಕುಡಿದು ಬಿಡ್ತಾರೆ ಅನ್ನೋ ಥರದಲ್ಲಿ ಬಿಂಬಿಸಿ ಇನ್ನೊಂದು ಯಾವುದೋ ಪಕ್ಷ ಲಾಭ ಪಡ್ಕೊಳ್ಳುತ್ತೆ. ಆ ಇನ್ನೊಂದು ಪಕ್ಷ ಮತ್ತೊಂದು ಸಲ ಇನ್ನೊಂದು ಪಕ್ಷನ ತೋರಿಸಿ ಆ ರೀತಿ ಆ ಲಾಭಗಳನ್ನ ಪಡ್ಕೊತಾ ಇದ್ದಾರೆ. ಆದರೆ ಏನು ಈ ಒಂದು ಚಳುವಳಿ ನಡೆಸುವಂಥವ್ರು, ಹೋರಾಟಗಾರರು ಏನಿದ್ದೀವಿ, ಬುದ್ಧಿಜೀವಿಗಳು ಏನಿದ್ದೀವಿ, ಈಗ ನಾವೆಲ್ಲರೂ ಕೂಡ ಸರಿಯಾದ ದಾರಿಲಿ ಹೆಜ್ಜೆ ಇಡಬೇಕಾಗಿದೆ. ಯಾಕಂತಂದರೆ ಸೌತ್ ಇಂಡಿಯಾದ ಬೇರೆ ಎಲ್ಲ ರಾಜ್ಯಗಳಲ್ಲಿ ಅಲ್ಲಿ ಸ್ಥಳೀಯ ಪಾರ್ಟಿಗಳಿರೋದ್ರಿಂದ ಪ್ರಾದೇಶಿಕವಾಗಿ ಅವ್ರಿಗೆ ಏನೇ ಅನ್ಯಾಯ ಆದ್ರೂ ಕೂಡ ಅವರು ಅದನ್ನು ಅನ್ಯಾಯ ಆಗೋದಕ್ಕೆ ಬಿಟ್ಕೊಡಲ್ಲ ಬಿಡಿ. ನಾವು ಫ್ರೀಕ್ವೆಂಟಾಗಿ ಬೇರೆ ಬೇರೆ ರಾಜ್ಯದಲ್ಲಿ ಹೋಗಿ ಮೀಟಿಂಗ್ಗಳು, ಅವ್ರನ್ನ ಮೀಟ್ ಮಾಡೋದು, ಮತ್ತು ಅಲ್ಲಿ ಸಭೆಗಳನ್ನ ಅಟೆಂಡ್ ಮಾಡುವಾಗ ಅವ್ರು ಹೇಳೋ ಮಾತೇನಂತಂದರೆ, ಕರ್ನಾಟಕ ಮೊದಲಿಂದನೂ ಕೂಡ ಅವರು ಅಕ್ಕಪಕ್ಕದ ರಾಜ್ಯದ ಜೊತೆ ಕೈ ಜೋಡಿಸ್ತೇನೆ, ಇದು ಈ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇವ್ರಿಗೆ ನಾರ್ತ್ ಅವ್ರಿಗೆ ಡಾಮಿನೆಂಟ್ ಆಗೋದಕ್ಕೆ ಅವಕಾಶ ಆಗ್ಬಿಟ್ಟಿದೆ. ಕರ್ನಾಟಕದಲ್ಲಿ ಪ್ರಾದೇಶಿಕತೆಗೆ ಒತ್ತು ಕೊಡಬೇಕು, ಮತ್ತು ಕರ್ನಾಟಕ ಅಕ್ಕಪಕ್ಕದ ರಾಜ್ಯಗಳ ಜೊತೆ ಕೈ ಜೋಡಿಸ್ಬೇಕು. ಒಂದು ಫ್ರೆಂಡ್ಲಿ ನೇಚರ್ನ ಡೆವಲಪ್ ಮಾಡ್ಕೊಂಡ್ರೆ ಇದು ಬರೀ ಕರ್ನಾಟಕದ ಸಮಸ್ಯೆಗಳು ಮಾತ್ರ ಬಗೆಹರೋದಿಲ್ಲ, ಇಡೀ ಇಂಡಿಯಾ ಯೂನಿಯನ್ನ ಸಮಸ್ಯೆ ಬಗೆಹರುವಂಥ ಎಲ್ಲ ಸಾಧ್ಯತೆಗಳು ಇದೆ. ಇದಕ್ಕೆ ಉದಾಹರಣೆ ನೋಡಿ, ಇಲ್ಲಿ ಏನು ಗ್ಯಾರಂಟಿ ಯೋಜನೆಗಳು ಅಂತ ಘೋಷಣೆ ಮಾಡಿದ್ರು ಕಳೆದ ವರ್ಷ. ಆ ಯೋಜನೆಗಳು ಅದು ತಮಿಳ್ನಾಡಲ್ಲಿ 2 ವರ್ಷ ಮೊದಲೇ ಇಂಪ್ಲಿಮೆಂಟ್ ಆಗಿತ್ತು. ಆದರೆ ಅದು ಇಡೀ ಇಂಡಿಯಾ ಮಟ್ಟಕ್ಕೆ ಅದು ರೀಚೇ ಆಗಿರಲಿಲ್ಲ. ಈ ಯೋಜನೆಗಳು ಕೆಲವೊಂದು ಡೆಲ್ಲಿಲಿ ಕೂಡ ಇತ್ತು. ಎಲ್ಲರೂ ಮಾತಾಡೋದೇನು ಅಂತಂದರೆ ಡೆಲ್ಲಿ ಅದು ರಾಜಧಾನಿ, ಅಲ್ಲಿ ಏನಾದರೂ ಆದರೆ ಅದು ಇಡೀ ಮೂಲೆ ಮೂಲೆಗೆ ತಲುಪುತ್ತೆ ಅಂತ. ಆದರೆ ಕರ್ನಾಟಕದಲ್ಲಿ ಆದಂಥ ಬದಲಾವಣೆ ಏನಿದೆ, ಚುನಾವಣೆ ಮುಖಾಂತರ ಇರ್ಬೋದು, ಇಲ್ಲ ಆ ಪಾಲಿಸಿಗಳ ಮುಖಾಂತರ ಇರ್ಬೋದು, ಅದು ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಭಾಳ ದೊಡ್ಡ ಚರ್ಚೆ ಆಯಿತು. ಮತ್ತು ಎಲ್ಲ ಪಕ್ಷಗಳು ಕೂಡ ಅವರ ಮ್ಯಾನಿಫೆಸ್ಟೋಗಳಲ್ಲಿ ಈ ಒಂದು ಪಾಲಿಸಿಗಳನ್ನ ಕೊಡ್ತೀವಿ, ಕೊಟ್ಟೇ ಕೊಡ್ತೀವಿ ಅಂತ ಇನ್ಕ್ಲೂಡ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದ್ರು. ಕೆಲವೊಂದು ರಾಜ್ಯದಲ್ಲಿ ರಾಜ್ಯ ಸರ್ಕಾರ ರಚನೆಗೂ ಕೂಡ ಚುನಾವಣೆ ನಡೀತಾ ಇದೆ. ಆ ರಾಜ್ಯಗಳು ಕೂಡ ಈ ಯೋಜನೆಗಳನ್ನೇ ಕಾಪಿ ಮಾಡಿವೆ. ಹಂಗಂದರೆ ಏನು ಇದು ತೋರಿಸುತ್ತೆ ಅಂತಂದರೆ, ಕರ್ನಾಟಕ ಒಂದು ಪ್ರಾದೇಶಿಕವಾಗಿ ಗಟ್ಟಿಯಾದರೆ, ಕರ್ನಾಟಕ ಒಂದು ಪ್ರಾದೇಶಿಕತೆನ ಹೆಚ್ಚು ಹೆಚ್ಚು ಪ್ರತಿಪಾದಿಸ್ತಾ ಹೋದರೆ, ಈ ಒಂದು ಇಂಡಿಯಾ ಯೂನಿಯನ್ನಲ್ಲಿ ಏನು ರಾಜ್ಯಗಳು ಒಂದು ಅಡಿಯಾಳನ್ನ ಸ್ಥಿತಿನ ಅನುಭವಿಸ್ತಾ ಇದೆ ಕೇಂದ್ರ ಸರ್ಕಾರದಿಂದ. ಅದು ಖಂಡಿತವಾಗ್ಲೂ ಅದು ವಿನಾಶ ಆಗೋದಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಇವತ್ತು ಅತಿ ಹೆಚ್ಚು ಜವಾಬ್ದಾರಿ ಕರ್ನಾಟಕದಲ್ಲಿರುವಂಥ ಬುದ್ಧಿಜೀವಿಗಳಿರ್ಬೋದು, ಹೋರಾಟಗಾರರಿರ್ಬೋದು, ಮತ್ತು ಯಾರೆಲ್ಲ ಒಂದು ಸಂಘಟನೆ ಚಳುವಳಿ ಈ ಥರ ಇದೆ, ಇದರಲ್ಲಿರೋರು ಎಲ್ಲರ ಮೇಲೂ ಜವಾಬ್ದಾರಿ ಇದೆ. ನಾವು ಎಲ್ಲರೂ ಕೂಡ ಕೂತು ಒಂದು ಕಡೆ ಸಮಾಲೋಚನೆ ನಡೆಸಿ ಮುಂದಕ್ಕೆ ಏನು ಮಾಡಬೇಕು, ಸಾಕು ಯಾರನ್ನೋ ಸೋಲ್ಸೋಕ್ಕೋಸ್ಕರ ನಾವು ಇನ್ಯಾರನ್ನೋ ಗೆಲ್ಲಿಸುವಂಥದ್ದು, ಮತ್ತು ಇನ್ಯಾರೋ ಗೆದ್ದು ಬಿಡ್ತಾರೆ ಅಂತ ಇನ್ಯಾರನ್ನೋ ಸಪೋರ್ಟ್ ಮಾಡುವಂಥದ್ದು, ಈ ಥರ ಮಾಡಿ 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 ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದಕ್ಕಾದ್ರೂ ಕೂಡ ಕರ್ನಾಟಕ ಪ್ರಾದೇಶಿಕವಾಗಿ ಈಗೇನು ಇದನ್ನು ಕೂಡ ಒಂದು 3-4 ಭಾಗ ಆಗಿ ಡಿವೈಡ್ ಮಾಡಬೇಕು ಅಂತ ಏನು ನಾಡದ್ರೋಹಿ ಚಿಂತನೆ ಇರುವ RSS ಯಾವಾಗ್ಲೂ ಪ್ರಯತ್ನ ಮಾಡ್ತಾನೇ ಇರುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡದೆ ನಾವು ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಹಳೆ ಮೈಸೂರು ಭಾಗ, ಮಧ್ಯ ಕರ್ನಾಟಕ, ಕರಾವಳಿ ಕರ್ನಾಟಕ ಈ ಥರ ಇರೋದನ್ನೆಲ್ಲವನ್ನು ಸೇರಿಸಿ ಒಂದು ಕನ್ನಡ ನಾಡು ಅನ್ನೋದನ್ನು ಮಾಡಬೇಕು. ಅದಕ್ಕೆ ಎಲ್ಲ ಯಾರೆಲ್ಲ ನೋಡಿ, ಒಂದು ಸರ್ಕಾರನ ಕೆಡುವಷ್ಟು ತಾಕತ್ತಿದೆ ಅಂತಂದರೆ ಒಂದು ಹೊಸ ಅಲೆನ ತರುವಷ್ಟು ಖಂಡಿತವಾಗ್ಲೂ ಎಲ್ಲ ಹೋರಾಟಗಾರರು, ಎಲ್ಲ ಬುದ್ಧಿಜೀವಿಗಳಿಗೂ ಅದು ಸಾಧ್ಯ ಇದೆ. ಆ ನಿಟ್ಟಲ್ಲಿ ತೊಡಗಿಸ್ಕೊಳ್ಬೇಕು. ಎಲೆಕ್ಷನ್ ಹತ್ರ ಬಂದಾಗ ಅದು ಆಗದೇ ಇರೋ ಕೆಲಸ. ಇನ್ನು 4 ವರ್ಷ ಇದೆ. ಕಳೆದ 2023 ಮೇ 13ಕ್ಕೆ ಈಗ ಇರುವಂಥ ಸರ್ಕಾರ ಬಂದಿರೋದು. ಈಗೇನು ಕಾಂಗ್ರೆಸ್ ಸರ್ಕಾರ ಇದೆ, 136 ಸೀಟನ್ನು ಗೆದ್ದು ಬಂದಿರುವಂಥದ್ದು. ಇದಕ್ಕೆ 100% ಆಡಳಿತ ವಿರೋಧ ಅಲೆ ಬಂದೇ ಬರುತ್ತೆ. ಆ ಆಡಳಿತ ವಿರೋಧ ಅಲೆನ ಯಾರು ಎನ್ಕ್ಯಾಶ್ ಮಾಡ್ಕೋಬೇಕು, ಜನ ಯಾರು ಓಟ್ ಹಾಕ್ಬೇಕು, ಆಲ್ಟರ್ನೇಟ್ ಬೇಕಲ್ಲ. ನಾವು ಈ ಲೋಕಸಭಾ ಚುನಾವಣೆ ವಿಚಾರವಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಯಾಕಂತಂದರೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಾರ್ತಲ್ಲಿ ನಾವು ಏನೂ ಮಾಡೋದಕ್ಕಾಗೋದಿಲ್ಲ. ಸೌತಲ್ಲಿ ನಾವು ಅವ್ರನ್ನ ಒಂದು ಕಂಟ್ರೋಲ್ಗೆ ತಗೋಬೇಕು ಅಂತಂದರೆ ನಾವು ನಮ್ಮ ಸ್ವಾಯತ್ತತೆಗೋಸ್ಕರ ದನಿನ ಮಾಡಬೇಕು. ನಮ್ಮ ರಾಜ್ಯ ಸರ್ಕಾರಕ್ಕೆ ಅತಿ ಹೆಚ್ಚು ಅಧಿಕಾರ ಬರಬೇಕು. ಕೇಂದ್ರ ಸರ್ಕಾರ ಏನು ದರ್ಪ ಮಾಡ್ತಾ ಇದೆ, ದೌರ್ಜನ್ಯ ಮಾಡ್ತಾ ಇದೆ, ಒಕ್ಕೂಟ ಇರಲಿ, ಇಂಡಿಯಾ ಒಂದು ಒಕ್ಕೂಟ, ಆ ಒಕ್ಕೂಟ ಇರಲಿ, ಆದರೆ ಕೇಂದ್ರ ಸರ್ಕಾರ ಯಾಕಿರಬೇಕು? ಈಗ ಒಂದು ಪ್ರಕರಣ ನಡೀತಾ ಇದೆ, ಯಾವುದೋ ಒಂದು ಪೆನ್ ಡ್ರೈವ್ ಪ್ರಕರಣ ನಡೀತಾ ಇದೆ. ಅದು ಆ್ಯಕ್ಚುಲಿ ಇಷ್ಟೊಂದು ದಿನ ಎಳೆಯುವಂಥ ಇದೇ ಇರಲಿಲ್ಲ. ಆದರೆ ಮಾಧ್ಯಮದವರು ಇಲ್ಲಿ ನಡೆಯುವಂಥದ್ದನ್ನು ಒಳ್ಳೆಯದನ್ನು ತೋರಿಸೋದು ಇಲ್ಲ ಮುಂದಕ್ಕೆ ಏನಾಗಬೇಕು ಅಂಥದ್ದನ್ನು ತೋರಿಸಲ್ಲ. ಅವರು ಜನರನ್ನ ಎಂಗೇಜ್ ಮಾಡಬೇಕು, ಮತ್ತು ಈ ರಾಜಕಾರಣಿಗಳ ಹತ್ರ ದುಡ್ಡು ಕೀಳಬೇಕು, ಈ ಥರದ್ದು ಏನೇನೋ ಮಾಡಿ ಅದನ್ನು ಏನು 15-20 ದಿನ ದಿನಗಟ್ಟಲೆ ಯಾವುದೋ ಒಂದು ವಿಚಾರ ಸಿಕ್ತು ಅಂತಂದರೆ ಅದನ್ನು ತೋರಿಸಿ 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 ಇಡೀ ಸಮಾಜ ಜನರ ಮನಸ್ಥಿತಿನೇ ಹಾಳುಗೆಡುತ್ತಿದ್ದಾರೆ. ಈ ಮಾಧ್ಯಮದವ್ರಿಗೆ ಏನು ಸಮಸ್ಯೆ ಅಂತಂದರೆ, ಇವ್ರಿಗೆ ಒಂದು ಹೊಸ ಅಲೆನ ತರಬೇಕು ಅಂತಂದರೆ ಇವ್ರಿಗೇನು ಸಿಗ್ತಾ ಇದೆ ಆ ಭಿಕ್ಷೆ ರೂಪದಲ್ಲಿ ರಾಜಕಾರಣಿಗಳಾಗ್ತಾ ಇದ್ದಾರೆ, ಆ ಥರ ಐಷಾರಾಮಿ ಜೀವನಗಳನ್ನ ನಡೆಸ್ತಾ ಇದ್ದಾರೆ, ಇದು ಹೋಗ್ಬಿಡುತ್ತೆ ಅವ್ರಿಗೆ. ಹಾಗಾಗಿ ಇವರು ಯಾವ ಕಾರಣಕ್ಕೂ ಯಾವತ್ತೂ ಕೂಡ ಇವರು ಒಂದು ಒಳ್ಳೆಯ ಬದಲಾವಣೆಗೆ ಕೈ ಜೋಡಿಸಲ್ಲ. ಯಾಕಂದರೆ ಅವರ ವೈಯಕ್ತಿಕ ಹಿತಾಸಕ್ತಿ, ಆಡಂಬರದ ಜೀವನಗಳು ಬೇಕು ಅವ್ರಿಗೆ. ಇವತ್ತೇನು ಆ ಪೆನ್ಡ್ರೈವ್ ಪ್ರಕರಣದಲ್ಲಿ ನಾವು ಯಾರ್ಯಾರನ್ನ ಗಮನಿಸ್ತಾ ಇದ್ದೀವೋ ಅವ್ರಿಗಿಂತ ಇನ್ನೂ ಲಜ್ಜೆಗೇಡಿಗಳು ಈ ಮಾಧ್ಯಮದಲ್ಲಿ ಇರ್ತಾರೆ. ಇಂಥ ಲಜ್ಜೆಗೇಡಿಗಳಿಂದ ನಾವು ಒಳ್ಳೆ ಬದಲಾವಣೆನ ಬಯಸೋದಕ್ಕೆ ಆಗಲ್ಲ. ಇವರು ಎಂಗೇಜ್ ಮಾಡ್ತಾರೆ ಈ ಪ್ರಕರಣ, ಅದು ಆ ಪೊಲೀಸು ಇಲ್ಲ SIT ಇದ್ರ ಮುಖಾಂತರ ಅದು ಬಗೆಹರಿಬೇಕು, ಅದ್ರ ಪಾಡಿಗೆ ಅದು ನಡೀತಾ ಇರ್ತದೆ. ಎಲ್ಲೋ ಒಂದು ನಿಮಿಷ 2 ನಿಮಿಷ ಅದನ್ನು ತೋರಿಸ್ಬೇಕು, ಬೇರೆ ವಿಚಾರಗಳನ್ನ ತೋರಿಸ್ಬೇಕು. ಆದರೆ ಇವರು ಇಂಥದನ್ನೇ ಹುಡುಕಿ ಇಡೀ ಸಮಾಜದ ಸ್ವಾಸ್ಥ್ಯನ ಹಾಳುಗೆಡುತ್ತಾರೆ. ಈಗ ಈ ಮಾಧ್ಯಮಗಳನ್ನ ಮೀರಿ ಸರ್ಕಾರ ಒಂದು ಸುಭದ್ರವಾದ ಸರ್ಕಾರನ ತಂದಿರೋದು ಕಳೆದ ವರ್ಷ ಕರ್ನಾಟಕದಲ್ಲಿ ಆಗಿದೆ. ಹಾಗಾಗಿ ಇನ್ನು 4 ವರ್ಷ ಇದೆ. 2028ಕ್ಕೆ ಕರ್ನಾಟಕ ಸರ್ಕಾರ ಆಗೋದಕ್ಕೆ ಚುನಾವಣೆ ಬರುತ್ತೆ. ಈ ಒಂದು ಸರ್ಕಾರ ಆಗೋದಕ್ಕೆ ಇವಾಗಿಂದನೇ ಕೆಲಸ ಮಾಡಬೇಕಿದೆ, ಚಿಂತನೆ ನಡೆಸಬೇಕಾಗಿದೆ. ಒಂದು ಹೊಸ ಟೀಮು, ಒಂದು ಹೊಸ ಅಲೆನ ತರಬೇಕು ಅಂತ ಎಲ್ಲರೂ ಕೂಡ ತೀರ್ಮಾನ ಮಾಡಿದ್ರೆ ಅದು ದೊಡ್ಡದೇನೂ ಆಗಲ್ಲ. ಈ ಪೆನ್ಡ್ರೈವ್ ಪ್ರಕರಣದಲ್ಲಿ ಅವತ್ತಿಂದನೂ ಒಂದು ಫೇಕು ಪ್ರಾದೇಶಿಕ ಪಕ್ಷ ಇತ್ತು. ಅವರು ಎಂಥ ಫೇಕ್ ಜನ ಅಂತಂದರೆ, ನಾವು ಪ್ರಾದೇಶಿಕತೆ ಅಂದಡಿಗೆ ನಾವೇ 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 ಅಂತಂತಿದ್ರು. ತಿರ್ಗಾ ಅದರಲ್ಲಿ ಯಾಕ್ರಪ್ಪ ನಿಮ್ಗೆ ರಾಷ್ಟ್ರೀಯ ಅಧ್ಯಕ್ಷ ಅಂತಂದರೆ ಆವಾಗ ಸುಮ್ಮನೆ ನಾವು ರಾಷ್ಟ್ರೀಯ ಪಕ್ಷ ಅನ್ನೋದು ಈ ಥರ ಒಂದು ಫೇಕು ಪಕ್ಷ ಇತ್ತು. ಆ ಫೇಕ್ ಪಕ್ಷದವರು ನಮಗೆ SIT ಬೇಡ, ಯಾಕಂದರೆ ಅದು ರಾಜ್ಯ ಸರ್ಕಾರ ರಚನೆ ಮಾಡಿರೋದು, ನಮಗೆ CBI ಬೇಕು ಅಂತೇಳಿ ದೊಡ್ಡ ಹೋರಾಟ, ಗಲಾಟೆ, ಈ ಥರ ಎಲ್ಲ ಹೋರಾಟ ಅನ್ಬಾರ್ದು, ದೊಂಬಿ ಎಬ್ಬಿಸ್ತಾ ಇದ್ದಾರೆ, ಗಲಾಟೆ ಎಬ್ಬಿಸ್ತಾ ಇದ್ದಾರೆ, ದಾನ್ಲೆ ಮಾಡ್ತಾ ಇದ್ದಾರೆ. ಇವರು ಪ್ರಾದೇಶಿಕತೆಗೆ ಒತ್ತು ಕೊಡೋರಾಗಿದ್ದರೆ ಆ CBIಗೆ ವಹಿಸಿ ಅಂತ ಯಾಕೆ ಹೇಳ್ತಿದ್ರು? ಆ CBIನ ಆಪ್ರೇಟ್ ಮಾಡೋರು ಯಾರು? ಏನಿವತ್ತು ನಮ್ಮೆಲ್ಲ ಸಮಸ್ಯೆಗೂ ಮೂಲ ಆಗಿರುವಂಥ ಕೇಂದ್ರ ಸರ್ಕಾರ ಅದನ್ನು ಆಪ್ರೇಟ್ ಮಾಡುತ್ತೆ. ಹಾಗಾಗಿ SIT ತನಿಖೆನೇ ಮಾಡಲಿ, ಅದನ್ನೇ ಪಾರದರ್ಶಕವಾಗಿ ಮಾಡ್ತಾರೆ. ನಾವು ರಾಜ್ಯ ಸರ್ಕಾರದ ಏಜೆನ್ಸಿಗಳಿಗೆ ಹೆಚ್ಚು ಒತ್ತು ಕೊಡಬೇಕು ಹೊರತಾಗಿ ಕೇಂದ್ರ ಸರ್ಕಾರದ ಇನ್ಕ್ಲೂಡಿಂಗ್ ಸುಪ್ರೀಂ ಕೋರ್ಟ್ ಅದನ್ನು ಕೂಡ ನಾವು ಹೆಚ್ಚು ಒತ್ತು ಕೊಟ್ಟಷ್ಟು ನಮ್ಮ ಸ್ವಾಯತ್ತತೆಗೆ ಧಕ್ಕೆ ಬರುತ್ತೆ. ಇದು ಎಲ್ಲ ಹೋರಾಟಗಾರರಿಗೂ ಗೊತ್ತು, ಎಲ್ಲ ಚಳುವಳಿಗಾರರಿಗೂ ಗೊತ್ತು. ಆದರೆ ಯಾಕೋ ಇಷ್ಟು ವರ್ಷ ಕರ್ನಾಟಕದಲ್ಲಿ ಏನು ಈ ರಾಷ್ಟ್ರೀಯತೆ ಅನ್ನೋ ಒಂದು ಕೆಟ್ಟ ಆಲೋಚನೆಗೆ ಬಲಿಯಾಗಿದ್ದಾರೆ, ಅದನ್ನು ಇನ್ಮೇಲಾದ್ರೂ ಕೂಡ ನಾವು ಪ್ರಾದೇಶಿಕತೆ ಕಡೆಗೆ ತಿರುಗಿಸ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಿದ್ದೀನಿ. ಶರಣು, thank you.